ರಸ್ತೆಗೆ ನಾಯಿ ಹಿಡಿದುಕೊಂಡು ಬಂದಂತಹ ವಿಚಾರವಾಗಿ ಮಹಿಳೆ ಮತ್ತು ರಿಕ್ಷಾ ಚಾಲಕನ ಮಾತಿನ ಚಕಮಕಿ ಆಡಿಯೋ ವೈರಲ್ ಆಗಿತ್ತು. ಈ ಬಗ್ಗೆ ನಾಯಿ ಹಿಡಿದುಕೊಂಡು ಬಂದಂತಹ ಮಹಿಳೆ ಸ್ಪಷ್ಟನೆಯನ್ನ ನೀಡಿದ್ದಾರೆ.
Is what actually happened that day. Please watch the video till the end to find the truth. ನಾಯಿ ಹಗ್ಗ ಉದ್ದ ಯಾಕೆ? ಅದು ನೀವು ಈ ವಿಡಿಯೋ ನೋಡ್ರಿ, ನಿಮಗೆ ಕ್ಲಿಯರ್ ಆಗತ್ತೆ. ನಮ್ಮನೆ ನಾಯಿಗೆ ನಾವು ಕಂಪೌಂಡ್ ಒಳಗಡೆ ಫ್ರೀ ಆಗಿ ಓಡಾಡ್ಲಿಕ್ಕೆ ಹಗ್ಗ ಯೂಸ್ ಮಾಡ್ತೇವೆ. ನಿಮಗೆ ಈ ವಿಡಿಯೋ ನೋಡಿದ್ರೆ ಅರ್ಥವಾಗಿರಬಹುದು. ಆ ದಿನ ಏನಾಗಿತ್ತು? ಆ ಮನೆ ಮುಂದೆ ನನ್ ಒಬ್ಳು ಫ್ರೆಂಡ್ ಬಂದಿದ್ದಾರೆ. ಅವ್ರ ಹತ್ರ ಮಾತಾಡ್ಲಿಕ್ಕೆ ನಾನು ಮುಂದೆ ಬಂದಿದ್ದೇನೆ. ಆ ಸಮಯದಲ್ಲಿ ಸಂಜೆ ಶಾಲೆ ಮಕ್ಕಳಿಗೆ ಡ್ರಾಪ್ ಮಾಡುವ ಆಟೋ ನಮ್ಮ ಮನೆ ಮುಂದೆ ಹೋಗುವಾಗ ನೋಡಿದ್ದೇವೆ. ನಾನು ಬಹಳ ಸತಿ ಈ ಆಟೋವನ್ನು ಅಬ್ಸರ್ವ್ ಮಾಡಿದ್ದೇನೆ. ಇವರು ತುಂಬಾ ಓವರ್ ಸ್ಪೀಡ್ ಆಗಿ ರ್ಯಾಶ್ ರೀತಿಯಲ್ಲಿ ಡ್ರೈವ್ ಮಾಡ್ತಾರೆ. ಇದು ನಮ್ಮ ಮನೆ ಮುಂದೆ ಟರ್ನ್ ಮಾಡುವಾಗ ಸ್ಕಿಡ್ ಆಗಿ ಆಕ್ಸಿಡೆಂಟ್ ಆಗುವ ಚಾನ್ಸ್ ಇರುತ್ತೆ. ಆ ಆಟೋ ಎಲೆಕ್ಟ್ರಿಕಲ್ ಆಟೋ ಉಂಟು, ಅದರಲ್ಲಿ ಸೌಂಡ್ ಸಹ ಕಮ್ಮಿ ಬರುತ್ತೆ. ನಮ್ಮ ಮನೆ ಸೈಡ್ ಅಲ್ಲಿ ವಾಕಿಂಗ್ ಹೋಗುವಾಗ ಜನರಿಗೆ ಸಹ ಆಕ್ಸಿಡೆಂಟ್ ಆಗ್ಬೋದು. ಈ ವಿಷಯವು ನಾನು ಅವರಿಗೆ ಮಾತಾಡ್ಲಿಕ್ಕೆ ಆಟೋ ರಿಕ್ಷಾವನ್ನು ನಿಲ್ಲಿಸಿದ್ದೇವೆ. ನಮ್ ನಾಯಿ ಅಡ್ಡ ಬರಲಿಲ್ಲ. ಈ ಸಿಸಿಟಿವಿದಲ್ಲಿ ಅದು ನೀವು ಕ್ಲಿಯರ್ ಆಗಿ ನೋಡಬಹುದು. ನನ್ನ ಪಾಯಿಂಟ್ ಮಕ್ಕಳು ಸೇಫ್ಟಿ. ಆದ್ರೆ ಇವರು ಟಾಪಿಕ್ ಚೇಂಜ್ ಮಾಡಿ ನಾಯಿ ಹಗ್ಗದ ಕಡೆಗೆ ಡೈವರ್ಟ್ ಮಾಡಿದ್ರು. ಮತ್ತೆ ಲಾಸ್ಟ್ ಅಲ್ಲಿ ವಿಡಿಯೋ ಶೂಟಿಂಗ್ ಸ್ಟಾಪ್ ಮಾಡಿ ಅವರು ನಮ್ಗೆ ವರ್ಬಲ್ ಅಬ್ಯೂಸ್ ಸಹ ಮಾಡಿದ್ರು. ನಾವು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟಾಗ ಅವರು ಸಿಸಿಟಿವಿ ಫುಟೇಜ್ ನೋಡಿ ಆ ಆಟೋ ಡ್ರೈವರ್ನನ್ನು ವಿಚಾರಣೆಗೆ ಕರೆದ್ರು. ನಂತರ ಅವನು ತಪ್ಪನ್ನು ಒಪ್ಪಿ ಕ್ಷಮೆ ಕೇಳಿದ್ದಾನು. ಕಾನೂನಿನ ಮೂಲಕ ನನಗೆ ನ್ಯಾಯ ಸಿಕ್ಕಿತ್ತು.